ಹಲೋ ಫ್ರೆಂಡ್ಸ್, ಎಲ್ಲ ಕಡೆ ಬಾವಿ ತೆಗಿತಿದ್ದಾರೆ, ಬಾವಿ ಬೋರ್ವೆಲ್ ಹಾಕ್ತಾರೆ. ಆದರೆ ಇವತ್ತು ನಾವೊಂದು ಇಲ್ಲಿ ಕುಡಿಯುವ ನೀರಿನ ಘಟಕ, ಅಂದರೆ ಪ್ರಾಕೃತಿಕವಾಗಿ ನೈಸರ್ಗಿಕವಾಗಿ ನಿರ್ಮಿತವಾದಂಥ ಕುಡಿ ಕುಡಿಯುವ ನೀರಿನ ಇದಕ್ಕೆ ಹೋಗ್ತಿದೆ ನೋಡಿ ಇಲ್ಲಿ. ಆಗ ತೋರಿಸಿದಂಥ ಮನೆಯವರಿಗೆ ಇದೇ ಕುಡಿಲಿಕ್ಕೆ ಮತ್ತು ಇದಕ್ಕೆ ತೋಟಕ್ಕೆ ಕೃಷಿ ಉಪಯೋಗಕ್ಕೆ ಇದೇ ನೀರು ಉಪಯೋಗ ಮಾಡ್ತಾರೆ ನೋಡಿ ಇಲ್ಲಿ. ಮುನ್ನೂರ ಅರವತ್ತೈದು ದಿನ ಕೂಡ ಇದರಲ್ಲಿ ನೀರು ಬರ್ತಾನೆ ಇರ್ತದೆ ನೋಡಿ. ಇದು ಗುಡ್ಡೆಯಿಂದ ಬರುವಂಥದ್ದು, ನೈಸರ್ಗಿಕವಾಗಿ ಶುದ್ಧ ನೀರು. ಅತ್ಯಂತ ಶುದ್ಧವಾದ ನೀರಂದರೆ ಇದೆ. ಎಲ್ಲ ಕಡೆ ಬೋರ್ವೆಲ್ ಎಲ್ಲ ತೆಗೆದು ಅಂತರ್ಜಲ ಮಟ್ಟವನ್ನು ಕೆಳಗಡೆ ಕೆಳಗಡೆ ಹೋಗ್ತಿದೆ ಅಂತರ್ಜಲ ಮಟ್ಟ. ಆದರೆ ಇಲ್ಲಿ ಈ ನೀರು ನೋಡಿ, ಇಲ್ಲೇ ಪಕ್ಕದ ಗುಡ್ಡೆಯಿಂದಲೇ ಬರುವಂಥದ್ದು. ಇದ್ದ ಗಿಡಮೂಲಿಕೆಗಳ ಆಯುರ್ವೇದ ಸತ್ತು ಇರುವಂತಹ ನೀರಿದು ನೋಡಿ. ಇಲ್ಲಿಂದ ಬಂದು ಸೀದಾ ಇಲ್ಲಿಂದಾಗಿ ಹರಿದು ನೋಡಿ ಇಲ್ಲಿ ಹೋಗ್ತದೆ. ಇಲ್ಲಿ ಅದಕ್ಕೊಂದು ವಾಲು ಕೂಡ ಇಟ್ಟಿದ್ದಾರೆ ನೋಡಿ. ಇಲ್ಲಿ ನೀರು ಈ ಪೈಪ್ನ ಮುಖಾಂತರ ಸೀದಾ ಅವರ ಮನೆಗೆ ಹೋಗ್ತದೆ ನೋಡಿ. ಒಂದು ಅವರ ತೋಟಕ್ಕೆ, ಮತ್ತೊಂದು ಅವರ ಮನೆಗೆ ಕನೆಕ್ಷನ್. ಎಲ್ಲ ಕಡೆ ನೀರಿಲ್ಲ ನೀರಿಲ್ಲ ಅಂತ ಬೋರ್ವೆಲ್ ತೆಗಿತಿದ್ದಾರೆ. ಆದರೆ ಬೋರ್ ತೆಗೆದ್ರೆ ಬೋರ್ ಅಂತರ್ಜಲ ಮಟ್ಟ ತುಂಬ ಕೆಳಗೆ ಹೋಗ್ತದೆ. ಆದರೆ ಈ ನೀರನ್ನು ಇಡೀ ವರ್ಷ ಪೂರ್ತಿ ಇದೇ ನೀರು, ಅತ್ಯಂತ ಶುದ್ಧವಾದ ನೀರು ನೋಡಿ. ಇದವರ ತೋಟಕ್ಕೆ ಹೋದ ನೀರು ನೋಡಿ. ಈಗ ಬೋರ್ವೆಲ್ ತೆಗೆದ್ರೆ ಸಾಧಾರಣ ಒಂದು ಸಾವಿರ ಫೀಟ್ ಎಲ್ಲ ತೆಗಿತಾರೆ, ಒಂದು ಆರುನೂರಿಂದ ಒಂದು ಸಾವಿರ ಫೀಟ್ ತೆಗಿತಾರೆ. ಆದರೆ ಇಲ್ಲಿ ನೋಡಿ ಏನು ಫೀಟ್ ಅದೆಂತ ತೆಗಿಲಿಕ್ಕಿಲ್ಲ. ಇಲ್ಲಿ ಅಂತರ್ಜಲ ಮಟ್ಟ ತುಂಬ ಮೇಲೆ ಏನಿದೆ.